ಬಂಧುಗಳೇ ನಮಸ್ಕಾರ. ನಾನು ದಯಾನಂದ ಬಿ ಎಸ್, ಶಿವಮೊಗ್ಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ KRS ಪಕ್ಷ. ಹಾಗೆ ನನ್ನ ಪಕ್ಕದಲ್ಲಿ ಶಿವಮೊಗ್ಗ ಜಿಲ್ಲಾಧ್ಯಕ್ಷ ಎಸ್ ಕೆ ಪ್ರಭು ಅವರಿದ್ದಾರೆ. ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಸಾಗರ ತಾಲೂಕು ಸಮಿತಿಯನ್ನ ರಚನೆ ಮಾಡಿ ಅದಕ್ಕೆ ಒಂದು ಆದೇಶ ಪ್ರತಿಯನ್ನು ನಮ್ಮ ತಾಲೂಕು ಸಮಿತಿ ಪದಾಧಿಕಾರಿಗಳಿಗೆ ಇವತ್ತು ನೀಡ್ತಾ ಇದ್ದೇವೆ. ತಾಲೂಕು ಸಮಿತಿಯ ಅಧ್ಯಕ್ಷರು ವೀರಭದ್ರಪ್ಪ ವೀರಭದ್ರಪ್ಪ ಅವರು ಬನ್ನಿ. ಆ ಜಿಲ್ಲಾಧ್ಯಕ್ಷರು ಅವರಿಗೆ ಆದೇಶ ಪ್ರತಿಯನ್ನು ಕೊಡಿ. ಹಾ ಓಕೆ, ಇಲ್ಲೇ ನಿಂತ್ಕೊಳ್ಳಿ. ಇವರು ವೀರಭದ್ರಪ್ಪ ಅಂತ ಸಾಗರ ತಾಲೂಕಿನ ತ್ಯಾಗರ್ತಿ ಅಲ್ವೇನ್ರಿ, ತ್ಯಾಗರ್ತಿ ಪಕ್ಕ ಕೋಟೆಕೊಪ್ಪ ಅಂತ ಊರಿದೆ, ಗ್ರಾಮದಲ್ಲಿ ಆ ವಾಸವಾಗಿದ್ದಂತವ್ರು. ಬಹಳ ವರ್ಷಗಳಿಂದ ಪಕ್ಷಕ್ಕೋಸ್ಕರ ಆ ದುಡಿತಾ, ಅಂದ್ರೆ ಹೋರಾಟ ಮಾಡ್ತಾ ಪಕ್ಷದಲ್ಲಿ ತನ್ನನ್ನು ತೊಡಗಿಸ್ಕೊಂಡು ಸಾಗರಾದ್ಯಂತ ಬಹಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಆ ಮುಖ್ಯವಾಗಿ ಏನು ಸಾರ್ವಜನಿಕ ಆಸ್ಪತ್ರೆ ಎಲ್ಲಿದು ತ್ಯಾಗರ್ತಿದಲ್ವಾ, ಆ ಆಸ್ಪತ್ರೆ ಅಲ್ಲಿ ಕ್ವಾರ್ಟರ್ಸ್ ವಿಚಾರವಾಗಿ ಬಹಳಷ್ಟು ಹೋರಾಟ ಮಾಡಿದ್ರೆ, ಹಾಗೆ ಬಹಳಷ್ಟು ಇನ್ನೂ ಒಂದು ಎರಡು ಮೂರು ಹೋರಾಟ ಮಾಡಿ ಪ್ರತಿಯೊಂದು ಕಚೇರಿಗಳಲ್ಲೂ ಕೂಡ ವಿಸಿಟ್ ಮಾಡಿ ಏನ ಭ್ರಷ್ಟಾಚಾರ ನಡೀತಿರೋದಂತ ಜನಸಾಮಾನ್ಯರು ಇವ್ರ ಹತ್ರ ದೂರ್ ಬಂದಾಗ ಅವ್ರು ಹೋಗಿ ಅದನ್ನ ಅಟೆಂಡ್ ಮಾಡಿ ಅವ್ರಿಗೆ ನ್ಯಾಯವನ್ನು ಕೊಡಿಸುವಂತ ಕೆಲಸ ಮಾಡಿದ್ದಾರೆ. ವೀರಭದ್ರಪ್ಪ ಅವರಿಗೆ ಧನ್ಯವಾದಗಳು. ಹಾಗೆ ಸಾಗರ ತಾಲೂಕು ಸಮಿತಿಯ ಉಪಾಧ್ಯಕ್ಷರು ಮಂಜುನಾಥ್ ಕುಂದೂರು ಅವರು. ಹಾ ವೀರಭದ್ರ ಅವರೇ ಬರ್ರಿ.
ನಮಸ್ತೆ, ಬರ್ರಿ ಬರ್ರಿ.
ಹಾ ಹಾ ನಮಸ್ಕಾರ.
ನಮಸ್ತೆ.
ಅಧ್ಯಕ್ಷ ಕೊಡಿ. ನಿಂತ್ಕೊಳ್ಳಿ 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 ನೀವು. ಹ್ಮ್ ಹ್ಮ್ ಆಯ್ತಾ? ಆ ಇವರು ಮಂಜುನಾಥ್ ಎಂ ಟಿ ಕುಂದೂರು, ಇವರು ಕೂಡ ಸಾಗರ ತಾಲೂಕಿನಿಂದ, ಸಾಗರದಿಂದ ಎಷ್ಟು ದೂರ ರೀ?
ಮೂವತ್ತಾರು ಕಿಲೋಮೀಟರ್.
ಮೂವತ್ತಾರು ಕಿಲೋಮೀಟರ್. ಓಕೆ, ಇವರು ಕೂಡ ಸುಮಾರು ಒಂದು ಆರು ತಿಂಗಳಿಂದ ನಮ್ಮ ಪಕ್ಷದಲ್ಲಿ ಸೈನಿಕರಾಗಿದ್ದು ಅವರಿಗೆ ಉಪಾಧ್ಯಕ್ಷ ಹುದ್ದೆ ಕೊಟ್ಟಿದ್ದೀವಿ. ಉಪಾಧ್ಯಕ್ಷರಾದ ಮಂಜುನಾಥ್ ಎಂ ಟಿ ಅವರಿಗೆ ಧನ್ಯವಾದಗಳು. ಆ ಒಬ್ರು ವಿಡಿಯೋ ಇದ್ ಮಾಡ್ಕೊಳ್ಳಿ, ನೀವು ಅವರು ವಿಡಿಯೋ ಇಡಿ. ಹ್ಮ್ ನೆಕ್ಸ್ಟ್ ಸಾಗರ ಸಾಗರ ತಾಲೂಕ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾಗಭೂಷಣ್ ಎಸ್ ಶೇಟ್, ಸಾಗರ. ನಾಗಭೂಷಣ್ ಎಸ್ ಶೇಟ್ ಅವರು ಬನ್ನಿ. ಆಯ್ತಾ, ಧನ್ಯವಾದಗಳು ನಾಗಭೂಷಣ್ ಅವರೇ. ನಾಗಭೂಷಣ್ ಎಸ್ ಸೇಠ್ ಅವರು ಇವರು ಸಾಗರ ನಗರದಲ್ಲೇ ಇರ್ತಾರೆ. ಅವರು ಕೂಡ ಸುಮಾರು ಒಂದು ವರ್ಷದಿಂದ ನಮ್ಮ ಪಕ್ಷದಲ್ಲಿ ಸೈನಿಕರಾಗಿ ಆ ಪಕ್ಷಕ್ಕೋಸ್ಕರ ತನ್ನನ್ನು ತೊಡಗಿಸ್ಕೊಂಡು ಅವರು ಕೊಡುವಂತ ಏನೋ ಸಮಯ, ನಮ್ಮ ಪಕ್ಷಕ್ಕಾಗಿ ತೊಡಗಿಸ್ಕೊಂಡ ಸಮಯ ಆಧಾರದ ಮೇಲೆ ಅವರಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಆ, ಅವರಿಗೆ ಹುದ್ದೆಯನ್ನು ನೀಡ್ತಾ ಇದ್ದೇವೆ. ಹಾಗೆ ಇನ್ನ ಮೂರು ಜನ ಕಾರ್ಯದರ್ಶಿಯವರು, ಒಬ್ರು ಪ್ರಶಾಂತ್ ಗಿಲ್ ಆನಂದ್ಪುರ ಅವರು ಇವತ್ತು ಆನಂದಪುರದಲ್ಲಿ ಒಂದು ಸಣ್ಣ ಬಿಸ್ನೆಸ್ ಮಾಡ್ಕೊಂಡಿರೋದ್ರಿಂದಾಗಿ ಅವರು ಬರುವಂತದ್ದು ಹೊರಟಿದ್ದವರು, ಮತ್ತೆ ಅದು ಕಾರಣಾಂತರ ಅವರು ಬಂದಿಲ್ಲ. ಅವರಿಗೆ ಇದನ್ನ ನೀವು ತಲುಪಿಸ್ಬೇಕು. ಆ, ಅಧ್ಯಕ್ಷರು ನೀವು ತಗೊಳ್ಳಿ ಅವ್ರ ಪರವಾಗಿ. ಪ್ರಶಾಂತ್ ಗಿಲ್ ಆನಂದಪುರ. ಇನ್ನೊಬ್ರು ಕಾರ್ಯದರ್ಶಿ ರಾಜೇಶ್ ಸಾಗರ, ಇವರು ಕೂಡ ಸಾಗರ ನಗರದಲ್ಲಿರುವಂತವ್ರು. ಆ, ಅವರಿಗೂ ಕಾರ್ಯದರ್ಶಿ ಆದೇಶ ಪ್ರತಿಯನ್ನು ಅಧ್ಯಕ್ಷರು ನೀವು ಕೊಡ್ಬೇಕು. ಆ, ಇನ್ನೊಬ್ರು ಕಾರ್ಯದರ್ಶಿ ಗುರು ಸಾಗರದವರು, ಅವರಿಗೂ ಕೂಡ ಈ ಒಂದು ಆದೇಶ ಪ್ರತಿಯನ್ನು ಕೊಡಿ ಅಂತ ಕೇಳ್ಕೊಳ್ತೀವಿ. ನಿಮ್ಮೆಲ್ಲರಿಗೂ ಏನೇ ಈಗ ಹೊಸದಾಗಿ ನೇಮಕಗೊಂಡಂತ ಪದಾಧಿಕಾರಿಗಳಿಗೆ ಏನ್ ತಿಳಿಸೋದೇನಂದ್ರೆ, ನಮ್ಮ KRS ಪಕ್ಷದ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ತತ್ವ ಸಿದ್ಧಾಂತಗಳು ಏನು, ಯಾವ ಸಿದ್ಧಾಂತದ ಮೇಲೆ ಹೋರಾಟ ಮಾಡ್ತಾ ಇದೆ ಅನ್ನೋದನ್ನ ನೀವು ಆಲ್ರೆಡಿ ಎಲ್ಲ ತಿಳಿದಿದ್ದೀರಾ. ಆದ್ರೆ ಇನ್ನೂ ಒಂದ್ ಸ್ವಲ್ಪ ತಿಳಿಯುವಂಥದ್ದು ಇರುತ್ತೆ ಮನುಷ್ಯನಿಗೆ, ಎಲ್ಲ ನಾನು ತಿಳಿದಿನ ಅಂತಿರಲ್ಲ. ಅದನ್ನ ನೀವು ಮೈಗೂಡಿಸ್ಕೊಂಡು ದಯವಿಟ್ಟು ಆ ತತ್ವ ಸಿದ್ಧಾಂತದಲ್ಲಿ ನೀವು ಕಾರ್ಯಕ್ರಮಗಳನ್ನು ಇವತ್ತಿನಿಂದನೇ ನೀವು ಅಲ್ಲಿ ಕೈಗೊಳ್ತಾ ಪಕ್ಷಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘಟನೆಯನ್ನು ಮಾಡ್ತಾ ಆ ಪಕ್ಷನ ದೊಡ್ಡ ಮಟ್ಟದಲ್ಲಿ ಬೆಳೆಸಿ ಇನ್ನೊಂದು ಮೂರು ಮೂರುವರೆ ವರ್ಷದಲ್ಲಿ ಚುನಾವಣೆ ಬರುತ್ತೆ. ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದ ಒಳ್ಳೆ ಕ್ಯಾಂಡಿಡೇಟ್ ಆಗಿ ಆ ಜನರನ್ನ ಒಳ್ಳೆ ಅತ್ಯಧಿಕ ಮತದಲ್ಲಿ ಗೆಲ್ಲುವಂತದ್ದಾಗ್ಬೇಕು. ನಾವು ಮತವನ್ನು ಗೆಲ್ಲುವುದರ ಜೊತೆಗೆ ಜನರ ಮನಸ್ಸನ್ನು ಗೆಲ್ಲಬೇಕು. ಅದು ನೀವು ಮಾಡುವ ಕಾರ್ಯದ ಮೇಲೆ ಇರುತ್ತೆ. ಇವತ್ತು ಯಾಕೆ ನಿಮ್ಗೆ ಗಾಂಧೀಜಿಯವರ ಪ್ರತಿಮೆ ಮುಂದ್ಗಡೆನೆ ನಿಮ್ಗೆ ಈ ಆದೇಶ ಪ್ರತಿ ಕೊಡ್ಬೇಕಂತ ನಾವು ಇಚ್ಛೆ ಪಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಗಾಂಧಿ ಪಾರ್ಕ್ ಒಳಗಡೆ ಬಂದಿದೀವಿ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯ ಕೂಡ ಗಾಂಧೀಜಿಯವ್ರ ಬಗ್ಗೆ ತಿಳಿದಿಲ್ಲ ಅಂದಾಗ ಏನೇನೋ ಮಾತಾಡ್ತಾರೆ. ನಾನು ಬಹಳಷ್ಟು ಜನ ಕೇಳಿದೆ ಗಾಂಧೀಜಿಯವ್ರ ಬಗ್ಗೆ ಏನೇನೋ ಮಾತಾಡೋದು. ಆದ್ರೆ ಅವ್ರ ಬಗ್ಗೆ ನಾವು ತಿಳ್ಕೊಂಡಾಗ ಆ ಗೊತ್ತಾಗತ್ತೆ ಗಾಂಧೀಜಿ ಎಂತ ಮಹಾನ್ ಪುರುಷ ಅಂತ. ಅವರ ಆದರ್ಶಗಳು ನೀವು ಕೂಡ ಮೈಗೂಡಿಸ್ಕೋಬೇಕು ಅಂತ ಕೇಳ್ಕೊಂಡು ಅದೇ ರೀತಿ ಕೆಲಸ ಮಾಡ್ತೀವಿ ಅಂತ ಆ ವಿಶ್ವಾಸವನ್ನು ಇಟ್ಟು ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಶುಭಾಶಯ ತಿಳಿಸ್ತೀನಿ. ಎಲ್ಲರಿಗೂ ಶುಭಾಶಯ, ಧನ್ಯವಾದಗಳು. ಅಧ್ಯಕ್ಷ ಒಂದೆರಡು ಮಾತನಾಡಿ.
ಬಂಧುಗಳೇ ನಮಸ್ಕಾರ. ಇವತ್ತಿನ ದಿವಸ ನಮ್ಮ KRS ಪಕ್ಷದ ಜಿಲ್ಲಾ ಘಟಕದ ವತಿಯಿಂದ ಸಾಗರ ತಾಲೂಕನ್ನ ಒಂದು ಘಟಕವನ್ನು ರಚನೆ ಮಾಡಿದೀವಿ. ಆ ಕೆಲವು ಪದಾಧಿಕಾರಿಗಳು ಆಯ್ಕೆ ಮಾಡಿ ಅವರಿಗೆ ಇವತ್ತಿಂದ ಆ ಪಕ್ಷದ ಲೆಟರ್ನಲ್ಲಿ ಅವರ ಹುದ್ದೆಗಳನ್ನ ಆರಿಸಿ ಅವರಿಗೆ ಇವತ್ತಿಂದ ಹಸ್ತಾಂತರ ಮಾಡಿದ್ದೀವಿ. ಆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷಕ್ಕೋಸ್ಕರ ಅವರು ಹೆಚ್ಚಿನ ಮೆಂಬರ್ಸು ಹಾಗೆ ಸಾರ್ವಜನಿಕರ ಹಿತದೃಷ್ಟಿ ಮೇಲೆ ಕೆಲಸಗಳು, ಮುಂದೆ ಬರುವಂತ ಚುನಾವಣೆಗಳು ಯಾವ ಬರ್ತವೆ, ಜಿಲ್ಲಾ ಪರಿಷತ್, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಗಳು, ಇವೆಲ್ಲ ನಮ್ಮ ಪಕ್ಷದಾದಂತ ಆ, ಅಭ್ಯರ್ಥಿಗಳನ್ನ ಸೈನಿಕರು ನಿಲ್ಲಿಸಿ ನಾಡನ್ನ ಸ್ವಚ್ಛ ಮಾಡೋ ದೃಷ್ಟಿಲಿ ಮಹಾತ್ಮ ಗಾಂಧೀಜಿ ಏನು ಕನಸು ಕಂಡಿದ್ರು ಆ ತತ್ವದ ಅಡಿಯಲ್ಲಿ ನಾವು ಇವತ್ತು KRS ಪಕ್ಷ ನಡೀತಾ ಇದೆ. ಆ ಪಕ್ಷದ ಅನುಗುಣವಾಗಿ ನಾ ನೀವು ಕೆಲಸ ಮಾಡ್ಬೇಕು ಅಂತ ಹೇಳ್ತಾ ಇವತ್ತಿನ ದಿವಸ ಅವ್ರ ಮೇಲೆ ತುಂಬಾ ಹೃದಯದ ಒಂದು ಅಭಿಲಾಷೆ, ಒಂದು ಅಭಿಮಾನ ಇಟ್ಟು ಇವತ್ತಿಂದ ಅವ್ರಿಗೆ ಗೌರವಯುತವಾಗಿ ಇವತ್ತು ಹಸ್ತಾಂತರ ಮಾಡ್ತೀವಿ, ಅಧಿಕಾರನ ಹಸ್ತಾಂತರ ಮಾಡಿದ್ದೀವಿ. ಬಂಧುಗಳು ಅದನ್ನ ನಡ್ಸ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಂತ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ KRS.
Karnataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ.
ಜೈ. ನಿರ್ಮಿಸೋಣ. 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 ನಿರ್ಮಿಸೋಣ.
Thank you, ಧನ್ಯವಾದಗಳು.